ಸ್ನೇಹಿತರೆ, ನನ್ನ ಒಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ವೈರಲ್ ಹುಡುಗಿ ನಿಮಗೆಲ್ಲ ಗೊತ್ತಿರ್ಬೋದು, ಹೂವಿನ ಬಾಣದಂತೆ ಅಂತ ಒಂದು ಸಾಂಗ್ ಆಡಿದಾಳಲ್ವಾ. ವಿತೌಟ್ ಆಟೋ ಟ್ಯೂನ್ ಇಲ್ದಿರ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇಲ್ದಿರ ಆಡಿದ್ರೆ ಎಲ್ಲರ ವಾಯ್ಸು ಹಿಂಗೆ ಇರುತ್ತೆ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ.
ಆ ಹುಡುಗಿಗೆ ಎಲ್ಲ ಕಡೆಯಿಂದನೂ ಟ್ರೋಲು ರೋಸ್ಟು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತುಂಬಾ ಜನ ಒಪಿನಿಯನ್ ಶೇರ್ ಮಾಡ್ಕೊಂಡಿದ್ದಾರೆ. ಬನ್ನಿ ಅದನ್ನ ಸ್ವಲ್ಪ ನೋಡೋಣ. ಇಂಥ ಹುಚ್ಚರೆಲ್ಲ ಸೇರ್ಕೊಂಡು ಮುಂದೆ ಎಂತೆಂತಹ ನಾಯಕರನ್ನು ರೂಪಿಸಿ ದೇಶಕ್ಕೆ ನೀಡಬಹುದು. ಇಲ್ಲೊಬ್ರು ಹಾಕಿದ್ದಾರೆ, ಆ ಹುಡುಗಿ ಫಾಲೋ ಮಾಡಿರೋರು ಅತಿ ದಡ್ಡರು, ಇಂಥ ಜನರು ಇರೋವರೆಗೂ ದೇಶ ಉದ್ಧಾರ ಆಗಲ್ವಂತೆ. ಇಲ್ಲಿ ಏನು ಹೇಳ್ತಿದಾರಪ್ಪ ಅಂದ್ರೆ, ಆ ಹುಡುಗಿ ಮತ್ತೆ ಆ ಹುಡುಗಿನ ಫಾಲೋ ಮಾಡಿರೋರು ಇಂಥವ್ರು ಇರೋವರೆಗೂ ದೇಶ ಉದ್ಧಾರ ಆಗಲ್ವಂತೆ. ಹಂಗಾದ್ರೆ ಕೊಲೆ, ರೇಪು, ಮರ್ಡರು ಮಾಡ್ತಾ ಇದಾರಲ್ವ, ಇವರಿಂದ ದೇಶ ಉದ್ಧಾರ ಆಗ್ತಾ ಇದೆಯಾ? ಯಾರಿಗ್ ಗೊತ್ತು, ಆಗ್ತಿರ್ಬೋದೇನೋ ಇವ್ರ ಲೆಕ್ಕದಲ್ಲಿ. ಇಲ್ಲೊಬ್ರು ಹೇಳ್ತಾ ಇದಾರೆ, ಆದ್ರೂ ಕೆಲ ಮೂರ್ಖರು ಅದನ್ನ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ, ಅಂದ್ರೆ ಇದನ್ನು ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಇದರಲ್ಲಿ ಸಮರ್ಥನೆ ಮಾಡ್ಕೊಳ್ಳೋದು ಏನ್ ಬಂತು ರೀ? ಆ ಹುಡುಗಿ ಸುಮ್ಮನೆ ಕ್ಯಾಶುವಲ್ ಆಗಿ ಆಡಿದೆ ಅಷ್ಟೇ, ಅವಳೇನು ಸ್ಟೇಜ್ ಮೇಲೆ ಆಡಿದಾಳ? ಇದನ್ನ ಫನ್ನಿ ಆಗಿ ತಗೊಳ್ಳಿ ಅಷ್ಟೇ. ಕೊನೆಯದಾಗಿ ಸೂಪರ್, ನಿಜವಾದ ಪ್ರತಿಭೆಗಳು ಮಾತ್ರ ಬೆಳಿಬೇಕು ಅಂತ ಒಬ್ರು ಹಾಕಿದ್ದಾರೆ. ಸೊ ಈಗ ವಿಷಯಕ್ಕೆ ಬರೋಣ. ನಿಜವಾದ ಪ್ರತಿಭೆಗಳು ಯಾರು ಮೇಲಿಂದ ಹುಚ್ಚು ಬೀಳೋದಿಲ್ಲ. ಇವಾಗಿರುವಂಥ ಎಲ್ಲ ಸ್ಟಾರ್ ಆಕ್ಟರ್ಗಳು ಮತ್ತು ಸಿಂಗರ್ಸ್ಗಳು ಎಲ್ಲರದು ಒಂದು ಬಿಗಿನಿಂಗ್ ಇರುತ್ತೆ. ಆ ಬಿಗಿನಿಂಗ್ ಈ ಹುಡುಗಿ ಆಡಿರೋಂಥ ಹಾಡಿನಷ್ಟೇ ವರ್ಸ್ಟ್ ಆಗಿದೆ. ಇದೇ ರಿಯಾಲಿಟಿ ಸ್ನೇಹಿತರೆ. ಇಲ್ಲಿ ಯಾರು ಬರ್ತಿದ್ದಂಗೆನೆ ಸ್ಟಾರ್ ಆಕ್ಟರ್ಗಳು ಆಗೋದಿಲ್ಲ, ಸ್ಟಾರ್ ಸಿಂಗರ್ಗಳು ಆಗೋದಿಲ್ಲ. ಇಲ್ಲಿ ಎಲ್ಲರೂ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾನೆ ಸ್ಟೆಪ್ ಬೈ ಸ್ಟೆಪ್ ಮೇಲೆ ಬರ್ತಾರಷ್ಟೇ. ಎಲ್ಲರ ಬಿಗಿನಿಂಗು ಹಿಂಗೆ ಇರುತ್ತೆ, ಬರ್ತಾ ಬರ್ತಾ ಸರಿ ಹೋಗ್ತಾರಷ್ಟೇ. ಕೆಲವೊಬ್ರು ಹೇಳ್ತಾ ಇದ್ದಾರೆ ಈ ಹಾಡು ಹಾಡಿದ್ದಕ್ಕೆ ಶ್ರೇಯಾ ಘೋಷಾಲ್ ಅವ್ರಿಗೆ ಅವಮಾನ ಆಯ್ತು ಅಂತ. ಚೆನ್ನಾಗಿ ಆಡ್ಲಿಲ್ಲ ಅಂದ ಮಾತ್ರಕ್ಕೆ ಶ್ರೇಯಾ ಘೋಷಾಲ್ಗೆ ಹೆಂಗ್ರಿ ಅವಮಾನ ಆಗುತ್ತೆ? ಅವ್ರನ್ನು ಬೆಳೆದು ಬಂದಿರೋ ರೀತಿ ಎಷ್ಟು ಕಷ್ಟ ಅಂತ ಗೊತ್ತಿರುತ್ತೆ. ಹತ್ತಿದ್ದೇಣಿ ಯಾರು ಒದೆಯೋದಿಲ್ಲ. ಇವಾಗ ಶ್ರೇಯಾ ಘೋಷಾಲ್ ಅವ್ರನ್ನೇ ತಗೊಳ್ಳೋಣ, ತುಂಬಾ ಹಿಂದಕ್ಕೆ ಹೋಗೋಣ. ಶ್ರೇಯಾ ಘೋಷಾಲ್ ಅವರು ಸ್ಟಾರ್ಟಿಂಗ್ ಡೇಸಲ್ಲಿ ಅವ್ರು ಯಾರು ಮುಖಪರಿಚಯ ಇಲ್ಲ ಅಂತ ಅನ್ಕೊಳ್ಳೋಣ. 1000 ಜನದ ಮುಂದೆ ಹಾಡು ಹಾಡಿದ್ದಾರೆ ಅಂತ ಅನ್ಕೊಳ್ಳೋಣ. ಅದನ್ನು without background music, auto tune ಇಲ್ದಿರ. ಸೊ ಇವಾಗ 1000 ಜನದ ಮನ್ಸನ್ನು ಇವ್ರು ಗೆದ್ದಿರ್ತಾರಾ? ನೀವೇ ಯೋಚನೆ ಮಾಡಿ. ಅದೇ ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ ಸ್ಟಾರ್ ಅನ್ನಿಸ್ಕೊಂಡಿರೋರು ಇಲ್ಲೊಂದು ಮಾತು ಹೇಳಿದ್ದಾರೆ, ಏನು ಹೇಳಿದಾರಂತ ನೋಡಿ.
ನಂಗೆ ತುಂಬ ಇನ್ನೋಸೆಂಟಾಗಿ ಕಾಣ್ತು. ಅವ್ರನ್ನೆಲ್ಲ ಜಡ್ಜ್ ಮಾಡೋದು ಬೇಕಿಲ್ಲ. ಆ ಮಗುನ ಅವಳ ಪಾಠ ಬಿಟ್ಬಿಡ್ಬೇಕು. ಅವಳು ಅದೇ ರೀತಿ ಹಾಡಿದ್ರೆ ಹಾಡಲಿ, ಅದೇನು ತಪ್ಪೇನಿಲ್ವಲ್ಲ.
ನೋಡಿದ್ರ ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ ಇರೋರೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಲಿ, ಆಡಲಿ, ಮುಂದೆ ಬರಲಿ ಅಂತ ಬಯಸ್ತಾರೆ. ನಾವು ನೀವು ಯಾರೇ ಅವ್ರಿಗೆ ಆಡಬೇಡಿ ಅಂತ ಹೇಳೋದಕ್ಕೆ. ನೋಡಿ ಸ್ನೇಹಿತರೆ, ಸ್ಟಾರ್ಟಿಂಗಲ್ಲಿ ಎಲ್ಲರೂ ಇಷ್ಟೇ ವರ್ಸ್ಟಾಗಿ ಹಾಡ್ತಾರೆ. ಅವ್ರೇನಾದರೂ ಸಿಂಗರ್ ಆಗಬೇಕು ಅಂತ ಅನ್ಕೊಂಡಿದ್ರೆ, ಸಿಂಗಿಂಗಲ್ಲೇ ಅವ್ರ ಕರಿಯರ್ ಮಾಡಬೇಕು ಅಂತ ಅವ್ರಿಗೆ ಪ್ಯಾಷನ್ ಇದ್ದರೆ ಅಂಥವ್ರು ಹೆಂಗೋ ಒಂದು ಮುಂದೆ ಬಂದೇ ಬರ್ತಾರೆ. ಅಂಥವ್ರಿಗೆ ನಾವು ಸಪೋರ್ಟ್ ಮಾಡಬೇಕು. ತುಂಬ ಜನ ಈ ಥರ ಸಪೋರ್ಟ್ ಮಾಡಿಲ್ಲ ಅಂದ್ರೂ ಮುಂದೆ ಬಂದಿರೋ ಉದಾಹರಣೆಗಳು ಇದ್ದಾವೆ. ಈ ಹುಡುಗಿಗೆ ಆಡಕ್ಕೆ ಬರೋದಿಲ್ಲ, ಈ ಹುಡುಗಿದು ಸ್ವರ ಇಲ್ಲ, ಏನಿಲ್ಲ, ಆದ್ರೂ 15 ಮಿಲಿಯನ್ ವ್ಯೂಸ್ ಹೋಯ್ತು, 20 ಮಿಲಿಯನ್ ವ್ಯೂಸ್ ಹೋಯ್ತು ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. 20 ಯಾಕೆ 200 ಮಿಲಿಯನ್ ವ್ಯೂಸ್ ಹೋಗ್ಲಿ ಬಿಡಿ, ಇಲ್ಲಿ ಯಾರಿಗೂ ತೊಂದರೆ ಇಲ್ಲ. ಇಲ್ಲ ಅಂದರೆ ಈ ಥರ ವೈರಲ್ ಆಗಿ ಹಿಂದೆ ಉಳಿದವರು ತುಂಬ ಜನ ಇದ್ದಾರೆ. ಕಚ್ಚಾ ಬಾದಾಮ್ ಆಗಿರ್ಬೋದು, ಮತ್ತೆ ಒಂದು ಅಜ್ಜಿ ತೇರಿ ಮೇರಿ ಕಹಾನಿ ಅಂತ ಒಂದು ಹಿಂದಿಲಿ ಹಾಡಾಡಿತ್ತು. ಮತ್ತು ಇನ್ನೊಂದು ಹುಡುಗ ಜಾನೆ ಮೇರಿ ಜಾನೆ ಮನ್ ಅಂತ ಒಂದು ಹಾಡಾಡಿತ್ತು. ಇವ್ರು ಮೂವರು ನಾಲ್ಕು ಜನನು ತುಂಬ ಜನ ವೈರಲ್ ಆಗಿತ್ತು. ಆದರೆ ರಿಯಲ್ ಟ್ಯಾಲೆಂಟ್ ಯಾರಿಗೂ ಇರಲಿಲ್ಲ. ಸೊ ಅದಕ್ಕೆ ಅವ್ರು ಹಿಂದುಳಿದ್ರು. ಇಂಥವ್ರಿಗೆ ಸಪೋರ್ಟ್ ಮಾಡೋದ್ರಲ್ಲಿ ತಪ್ಪೇನು ಇಲ್ಲ ಸ್ನೇಹಿತರೆ. ಸ್ಟಾರ್ಟಿಂಗ್ ಡೇಸಲ್ಲಿ ಎಲ್ಲರೂ ಇದೇ ಥರನೇ ವರ್ಸ್ಟಾಗಿ ಆಡ್ತಾರೆ, ಮುಂದೆ ಮುಂದೆ ಸರಿ ಹೋಗ್ತಾರೆ. ಹೇಳೋಕ್ಕಾಗಲ್ಲ, ಮುಂದೆ ಇಂಥವ್ರನ್ನೇ ಸ್ಟಾರ್ ಆಗಿ ಸಿಂಗರ್ ಆಗ್ಬೋದು. ಆಗಿರೋ ಉದಾಹರಣೆಗಳು ತುಂಬಾ ಇವೆ. ಇವ್ರಿಗೆ ಸಪೋರ್ಟ್ ಮಾಡೋದ್ರಲ್ಲಿ ಲಾಜಿಕ್ ಇದೆ. ಆದರೆ ಲಾಜಿಕ್ ಯಾರಿಗೆ ಬೇಕು? ಎಲ್ಲರಿಗೂ ಮ್ಯಾಜಿಕ್ಕೇ ಬೇಕು. ಮಕ್ಕಳೆಲ್ಲ ಹುಟ್ಟಿದ ಮೇಲೆ ಮೊದಲು ನಿಂತ್ಕೋಬೇಕು, ಆಮೇಲೆ ಅಂಬೆಗಾಲಿಟ್ಟು ನಡಿಬೇಕು, ಆಮೇಲೆ ನಡಿಬೇಕು, ಆಮೇಲೆ ಓಡಬೇಕು. ಆದರೆ ನೀವು ಹೇಳ್ತೀರಾ ಡೈರೆಕ್ಟಾಗಿ ಓಡಬೇಕು ಅಂತ. ನೋಡ್ರಿ, ರಿಯಾಲಿಟಿ ಮಾತಾಡಬೇಕು ಅಂದರೆ ನಮ್ಗೆ ಯಾರು ಬೆಳೀತಾ ಇರೋರು ಇಷ್ಟ ಆಗೋದಿಲ್ಲ. ಬೆಳೆದು ನಿಂತವರೇ ನಮ್ಗೆ ಇಷ್ಟ ಆಗೋದು. ಸುದೀಪ್ ಆಗಲಿ, ದರ್ಶನ್ ಆಗಲಿ, ಶಿವರಾಜ್ ಕುಮಾರ್ ಆಗಲಿ, ಎಲ್ಲರೂ ಅಷ್ಟೇ. ನೋ ಡೌಟ್, ಆ ಹುಡುಗಿ ಚೆನ್ನಾಗಿ ಹಾಡು ಹಾಡಿಲ್ಲ, ನಾನು ಇದನ್ನು ಒಪ್ಕೊತೀನಿ. ಸೊ ಹಾಗಾದರೆ ನೀವೇ ಹೇಳಿ, ಹೊಸ ಹೊಸ ಸಿಂಗರ್ಸ್ ಎಲ್ಲ ಯಾವ ಥರ ಉಟ್ಕೋತಾರೆ, ಅವ್ರ ಇನ್ವೆನ್ಷನ್ ಎಲ್ಲ ಹೆಂಗಾಗುತ್ತೆ ಅಂತ ನೀವೇ ಯೋಚನೆ ಮಾಡಿ. ನೀವು ಈ ಥರ ಮಾಡಿದ್ರೆ ಸಿಂಗರ್ ಆಗಬೇಕು ಅಂತ ಅಂದ್ಕೊಂಡಿರೋರು ಯಾರು ಸೋಷಿಯಲ್ ಮೀಡ್ಯಾದಲ್ಲಿ ಹಾಡು ಹಾಡೋದಿಲ್ಲ. ಆಮೇಲೆ ನೀವು ಹೇಳ್ತೀರಾ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೀತಾ ಇಲ್ಲ, ಹೊಸ ಹೊಸ ಆ್ಯಕ್ಟರ್ಗಳು ಬರ್ತಾ ಇಲ್ಲ, ಸಿಂಗರ್ಸ್ಗಳು ಬರ್ತಾ ಇಲ್ಲ ಅಂತ ಹೇಳ್ತೀರಾ. ಬರ್ತಾ ಇಲ್ಲ ಅಂತ ಹೇಳ್ಬೇಡಿ, ಬೆಳೆಸ್ತಾ ಇಲ್ಲ ಅಂತ ಹೇಳಿ. ನೋಡಿ ಸ್ನೇಹಿತರೆ, ನಾನು ನಿಮ್ಗೆ ಹೇಳೋದು ಇಷ್ಟೇ, ಬೆಳಿತೀನಿ ಅನ್ನೋರಿಗೆ ಸಪೋರ್ಟ್ ಮಾಡೋಕ್ಕಾದರೆ ಮಾಡಿ, ಇಲ್ಲಾಂದರೆ ಸುಮ್ಮನೆ ಇದ್ಬಿಡಿ. ಅದನ್ನು ಬಿಟ್ಟು ಈ ಥರ ಕಾಲು ಎಳೆಯೋದೆಲ್ಲ ಮಾಡಬೇಡಿ. ನೆಗೆಟಿವಿಟಿ ಸ್ಪ್ರೆಡ್ ಮಾಡೋದನ್ನು ಮೊದಲು ನಿಲ್ಲಿಸ್ಬಿಡಿ.